ಭಾರತದಲ್ಲಿ ಈಗ ಆಲ್ರೆಡಿ ಎರಡನೇ ಅಲೆಯ ಸಂದರ್ಭದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಪ್ರಕರಣಗಳು ಕಾಣಿಸಿಕೊಂಡಿರುವಂಥದ್ದು. ಅದರ ಜೊತೆಗೆ ಆತಂಕ ಅಂದ್ರೆ ಸಾವಿನ ಲೆಕ್ಕ ಅತಿ ಹೆಚ್ಚಾಗಿ ವರದಿ ಆಗ್ತಾ ಇದೆ ನಮ್ಮ ದೇಶದಲ್ಲಿ. ಅದು ಇನ್ನಷ್ಟು ಹೆಚ್ಚಾಗುತ್ತೆ ಅನ್ನುವಂತ ಒಂದು ಆತಂಕವನ್ನ ವ್ಯಕ್ತಪಡಿಸಿದೆ WHO. Corona ಎರಡನೇ ಅಲೆ ಭಾರತಕ್ಕೆ ದೊಡ್ಡ ಮಟ್ಟದಲ್ಲೇ ಮಾರಕವಾಗುತ್ತೆ ಅಂತ WHO ಮುಖ್ಯಸ್ಥರಾಗಿರುವಂತಹ ಟೆಡ್ರೋಸ್ ಅಧಾನಮ್ ಅವರು ಎಚ್ಚರಿಕೆಯನ್ನ ನೀಡಿರುವಂತದ್ದು. WHO ಕಳವಳವನ್ನ ದೃಢಪಡಿಸ್ತಾ ಇದೆ ಭಾರತ. ಆ ಪ್ರಕರಣಗಳನ್ನ ನೋಡ್ತಾ ಇದ್ರೇನೆ ಗೊತ್ತಾಗುತ್ತೆ, ಸಾವಿನ ಪ್ರಮಾಣವನ್ನ ನೋಡ್ತಾ ಇದ್ರೇನೆ ಗೊತ್ತಾಗ್ತಾ ಇದೆ ಎಷ್ಟು ದೊಡ್ಡ ಮಟ್ಟದಲ್ಲಿ ಆತಂಕ ನಿರ್ಮಾಣವಾಗಿದೆ ಭಾರತದಲ್ಲಿ ಅಂತ. ಆದ್ರೂ ಕೂಡ ಲಾಕ್ಡೌನ್ ಅಂತೂ ಮಾಡ್ತಾ ಇಲ್ಲ ಭಾರತ ಸರ್ಕಾರ. ರಾಜ್ಯಗಳು ಆ ಒಂದು ನಿರ್ಧಾರವನ್ನ ಕೈಗೊಳ್ತಾ ಇದಾವೆ. ಕೇಸ್ಗಳು ಇಳಿಮುಖವಾದ್ರೂ ಕೂಡ ಸಾವಿನ ಸಂಖ್ಯೆ ಅಧಿಕವಾಗುತ್ತೆ, ಅಧಿಕ ಆಗಿದೆ ಈಗ ಆಲ್ರೆಡಿ. ಇನ್ನ ಕೊರೋನಾದಿಂದ ಪ್ರತಿದಿನ ಈಗ ಆಲ್ರೆಡಿ 4,000ಕ್ಕೂ ಹೆಚ್ಚು ಜನ ಸಾವನ್ನಪ್ತಾ ಇದ್ದಾರೆ. ಭಾರತಕ್ಕೆ ಮೂರನೇ ಅಲೆಯದ್ದೇ ಈಗ ಆತಂಕ ಶುರುವಾಗಿರುವಂಥದ್ದು. ಎರಡನೇ ಅಲೆನೇ ಇನ್ನೂ ಕೂಡ ಮುಗ್ದಿಲ್ಲ. ಎರಡನೇ ಅಲೆ ಯಾವಾಗ ಮುಗಿಯುತ್ತಪ್ಪ, ಯಾವಾಗ ಕಡಿಮೆ ಆಗುತ್ತಪ್ಪ ಪ್ರಕರಣಗಳು ಅನ್ನುವಂಥ ಸ್ಥಿತಿಯಲ್ಲಿದ್ದೇವೆ. ಇನ್ನು ಮೂರನೇ ಅಲೆಯೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ಆತಂಕವನ್ನ ಸೃಷ್ಟಿ ಮಾಡ್ತಾ ಇದೆ ಭಾರತಕ್ಕೆ. ಇನ್ನಷ್ಟು ಮುನ್ನೆಚ್ಚರಿಕೆಯನ್ನ ವಹಿಸುವಂತೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅಂದ್ರೆ WHO ಸೂಚನೆಯನ್ನ ನೀಡಿದೆ. ಆಸ್ಪತ್ರೆ ಆಕ್ಸಿಜನ್ ವ್ಯವಸ್ಥೆಯನ್ನ ಮಾಡಿಕೊಳ್ಳುವಂತೆ ಸಲಹೆಯನ್ನ ಕೂಡ ನೀಡಿರುವಂತದ್ದು. ಈಗ ಯಾವ ರೀತಿಯಾಗಿ ವ್ಯವಸ್ಥೆಗಳನ್ನ ಮಾಡ್ಕೊಳ್ತಾ ಇದ್ದೀರೋ ಅದೇ ರೀತಿಯಾಗಿ ಇನ್ನಷ್ಟು ವ್ಯವಸ್ಥೆಯನ್ನ ಮೂರನೇ ಅಲೆಯ ಸಂದರ್ಭದಲ್ಲೂ ಕೂಡ ಮಾಡ್ಕೊಳ್ಬೇಕು ಅಂತ WHO ಸಲಹೆಯನ್ನ ಕೊಟ್ಟಿದೆ. ಆಸ್ಪತ್ರೆಗಳ ವ್ಯವಸ್ಥೆ ಆಗಿರ್ಬೋದು, ICU ವ್ಯವಸ್ಥೆ ಆಗಿರ್ಬೋದು, ಆಕ್ಸಿಜನ್ನ ವ್ಯವಸ್ಥೆ ಆಗಿರ್ಬೋದು, ಇನ್ನು ಔಷಧಿಗಳ ವ್ಯವಸ್ಥೆ ಅಂದ್ರೆ ಈ ರೆಮ್ಡಿಸಿವಿರ್ ಈ ತರದ ಔಷಧಿಗಳಿದಾವಲ್ಲ ಇದರ ವ್ಯವಸ್ಥೆ ಆಗಿರ್ಬೋದು, ಇದೆಲ್ಲವನ್ನು ಕೂಡ ಹೆಚ್ಚೆಚ್ಚು ಮಾಡ್ಕೊಳ್ಳಿ, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಆಪತ್ತು ಕಾದಿದೆ ಅನ್ನುವಂತ ಎಚ್ಚರಿಕೆಯ ಸಂದೇಶವನ್ನ ಕೊಟ್ಟಿದೆ WHO. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ದೆಹಲಿಯ ಪ್ರತಿನಿಧಿ ಧರಣೇಶ್ ಬೂಕನಕೆರೆ. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸರ್ ಧರಣೇಶ್, ಈಗ ಆಲ್ರೆಡಿ ದೊಡ್ಡ ಮಟ್ಟದಲ್ಲೇ ಆತಂಕ ನಿರ್ಮಾಣವಾಗಿರುವಂತದ್ದು ಭಾರತದಲ್ಲಿ. ದಿನಂಪ್ರತಿ 3 ಲಕ್ಷಕ್ಕೂ ಹೆಚ್ಚಿನ ಪ್ರಕರಣಗಳು ದಾಖಲಾಗ್ತಾನೆ ಹೋಗ್ತಾ ಇದೆ, ಕಂಟ್ರೋಲ್ಗೆ ಸಿಗ್ತಾ ಇಲ್ಲ ಈ ಪ್ರಕರಣಗಳ ಅಂಕಿ ಸಂಖ್ಯೆಗಳನ್ನ ನೋಡ್ತಾ ಇದ್ರೆ. WHO ಯಾವ ರೀತಿಯಾಗಿ ಈಗ ಎಚ್ಚರಿಕೆಯನ್ನ ಕೊಟ್ಟಿದೆ ಭಾರತ ಸರ್ಕಾರಕ್ಕೆ?
ಪೃಥ್ವಿರಾಜ್, ಈಗ ಪ್ರತಿದಿನ ಭಾರತದಲ್ಲಿ 3.5 ಲಕ್ಷದಷ್ಟು ಕೇಸ್ಗಳು ಬರ್ತಾ ಇದ್ದಾವೆ ಮತ್ತು ಪ್ರತಿದಿನ 4,000ಕ್ಕಿಂತ ಹೆಚ್ಚು ಜನ ಸಾಯ್ತಾ ಇದ್ದಾರೆ ಕರೋನಾದಿಂದಾಗಿ. ಇದರಿಂದಾಗಿ ಈಗ WHO ವಿಶ್ವ ಆರೋಗ್ಯ ಸಂಸ್ಥೆ ಕಳವಳವನ್ನು ವ್ಯಕ್ತಪಡಿಸಿದೆ. ಅಂದ್ರೆ ಆಕ್ಚುಲಿ ಅದು ಇಡೀ ಪ್ರಪಂಚದಲ್ಲೇ ಆಗ್ತಿರುವಂತಹ ಈ ಬೆಳವಣಿಗೆ ಬಗ್ಗೆ ಕರೋನಾವನ್ನು ವ್ಯಕ್ತಪಡಿಸಿದೆ, ಭಾರತವನ್ನು ಕೂಡ ಉಲ್ಲೇಖಿಸಿದೆ. ಭಾರತದಲ್ಲಿ ಕರೋನಾ ಎರಡನೇ ಅಲೆ ಇನ್ನಷ್ಟು ತೀವ್ರ ಆಗುತ್ತೆ ಅನ್ನುವಂತಹ ಸುಳಿವನ್ನು ಅವರು ನೀಡ್ತಿದ್ದಾರೆ. WHO ಅಧ್ಯಕ್ಷ ಟೆಡ್ರೋಸ್ ಅವರು ಈ ಒಂದು ಆತಂಕಕಾರಿ ಏನೋ ಮಾತುಗಳನ್ನ ಹೊರ ಹಾಕಿದ್ದಾರೆ. ಅಂದ್ರೆ ಭಾರತ ಇದಕ್ಕೆ ಸನ್ನದ್ಧವಾಗಬೇಕು, ಸಜ್ಜಾಗಬೇಕು, ಈ ಎರಡನೇ ಅಲೆಯನ್ನ ನಿಯಂತ್ರಿಸಲಿಕ್ಕೆ ಇದು ಇನ್ನೂ ಮಾರಕ ಆಗುವಂತಹ ಸಾಧ್ಯತೆ ಇದೆ ಅಂತೇಳಿ ಅವರು ಹೇಳಿದ್ದಾರೆ. ಅಂದ್ರೆ ಪರೋಕ್ಷವಾಗಿ ಒಂದ್ ರೀತಿಯಲ್ಲಿ ಲಾಕ್ ಡೌನ್ ಮಾಡಿ ಅನ್ನುವಂತ ಒತ್ತಡ. ಈಗ ಆಕ್ಚುಲಿ ಲಾಕ್ ಡೌನ್ ಮಾಡುವ ಬಗ್ಗೆ ಬೇರೆ ಬೇರೆಯವರು, ICMR ಅಧ್ಯಕ್ಷ ಡಾಕ್ಟರ್ ಭಾರ್ಗವ ಅವರು, ಮತ್ತೆ ಸುಪ್ರೀಂ ಕೋರ್ಟ್ ಹೇಳಿತ್ತು, ರಾಹುಲ್ ಗಾಂಧಿ ಹೇಳಿದ್ರು, News18 ಜೊತೆ ಮಾತನಾಡಿದಂತಹ, ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದಂತಹ ಅಂತಾರಾಷ್ಟ್ರೀಯ ಖ್ಯಾತಿಯ ಡಾಕ್ಟರ್ ಅಂತೋಣಿ ಫೌಸಿ ಅವರು ಲಾಕ್ ಡೌನ್ ಮಾಡಬೇಕು 6ರಿಂದ 8 ವಾರಗಳ ಕಾಲ ಅಂತ ಹೇಳಿದ್ರು.
ಅಮೆರಿಕದ
ಈಗ WHO lockdown ಅನ್ನೋ ಪದವನ್ನ ಬಳಸಿಲ್ಲ, ಅಥವಾ ಲಾಕ್ ಡೌನ್ ಮಾಡಿ ಬೇಡಿ ಅನ್ನುವಂಥದ್ದು ಏನು ಹೇಳಿಲ್ಲ. ಆದ್ರೆ ಪರೋಕ್ಷವಾಗಿ ನೀವು ಸೂಕ್ತ ಕ್ರಮವನ್ನ ಕೈಗೊಳ್ಳಿ ಅನ್ನುವ ಮುಖಾಂತರ ಲಾಕ್ ಡೌನ್ ಮಾಡಿ ಅಂತ ಹೇಳಿದ್ದಾರೆ. ಇದು ಒಂದು. ಅದಲ್ಲದೆ ನೀವು ಹೆಲ್ತ್ ಇನ್ಫ್ರಾಸ್ಟ್ರಕ್ಚರ್ ನ ಇಂಪ್ರೂವ್ ಮಾಡಬೇಕು ಅನ್ನುವಂತ ಮಾಹಿತಿಯನ್ನ ಅವರು ತಿಳಿಸಿದ್ದಾರೆ. ಅಂದ್ರೆ ಅದು ಆಕ್ಸಿಜನ್ ಘಟಕಗಳನ್ನ ಸ್ಥಾಪಿಸುವಂತದ್ದಲ್ಲಿ ಇರ್ಬೋದು, ಅಥವಾ ವೆಂಟಿಲೇಟರ್ಗಳನ್ನ ಹೆಚ್ಚಿಸುವುದು, ICU ಬೆಡ್ಗಳನ್ನ ಹೆಚ್ಚಿಸುವುದು, ಈ ರೀತಿಯಾಗಿ ನಮ್ಮ ಹೆಲ್ತ್ ಇನ್ಫ್ರಾಸ್ಟ್ರಕ್ಚರ್ ನ ಹೆಚ್ಚಿಸಬೇಕು ಅನ್ನುವಂತಹ ಸೂಚನೆಯನ್ನ ಕೂಡ ನೀಡಿದ್ದಾರೆ. ಹೀಗೆ ಒಂದ್ ಕಡೆ ಆರೋಗ್ಯ ಮೂಲಸೌಕರ್ಯಗಳನ್ನ ಹೆಚ್ಚಿಸೋದು, ಇನ್ನೊಂದ್ ಕಡೆ ಲಾಕ್ ಡೌನ್ ಅಂತ ಪರಿಣಾಮಕಾರಿಯನ್ನ ಜಾರಿಗೆ ತರುವುದರ ಬಗ್ಗೆ ವಿಶ್ವ ಆರೋಗ್ಯ ಸಂಸ್ಥೆ.
ಸೊ ಧರಣೀಶ್, ನೀವೇ ಹೇಳ್ತಾ ಇದ್ರೆ ಇಲ್ಲಿ ಪ್ರಮುಖವಾಗಿ ಸಾಕಷ್ಟು ಜನ ಅಂದ್ರೆ ಈಗ ಸುಪ್ರೀಂ ಕೋರ್ಟು, ICMR ಮತ್ತು ಒಂದ್ ಕಡೆ ಅಮೆರಿಕದ ಒಬ್ರು ತಜ್ಞರು, ಇಂಡೈರೆಕ್ಟ್ ಆಗಿ WHO ಕೂಡ ಹೇಳಿರುವಂತದ್ದು, ಇದನ್ನ ಕೊರೋನಾ ಕಂಟ್ರೋಲ್ ಮಾಡಬೇಕು ಅಂದ್ರೆ ಲಾಕ್ ಡೌನ್ ಪರಿಹಾರ ಅನ್ನುವಂತ ಒಂದು ಸ್ಪಷ್ಟ ಸಂದೇಶ ಇದೆ. ಯಾಕೆ ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ಚಿಂತನೆ ಮಾಡ್ತಾ ಇಲ್ವಾ, ಅಥವಾ ಗೊತ್ತಿದ್ದು ಕೂಡ ಸುಮ್ಮನಿದ್ಯಾ ಆ ರಾಜ್ಯಗಳಿಗೆ ಬಿಟ್ಬಿಡೋಣ ಅಂತ?
ಪೃಥ್ವಿರಾಜ್, ಈಗ ನಾವು ಉದಾಹರಣೆ ಸಮೇತ ನೋಡೋದಾದ್ರೆ ಮಹಾರಾಷ್ಟ್ರದಲ್ಲಿ ಜನತಾ ಕರ್ಫ್ಯೂ ಅನ್ನ ಮಾಡಿದ್ರು. ಮಾಡಿದ ಮೇಲೆ ಅಲ್ಲಿ ಲಾಕ್ಡೌನ್, ಇದು ಕರೋನಾ ಸೋಂಕಿತರ ಸಂಖ್ಯೆ ಕಡಿಮೆ ಆಗ್ತಿದೆ. ದೆಹಲಿನಲ್ಲಿ ಲಾಕ್ಡೌನ್ ಮಾಡಲಾಯಿತು, ಕಡಿಮೆ ಆಗ್ತಿದೆ. ಕರ್ನಾಟಕದಲ್ಲೂ ಲಾಕ್ಡೌನ್ ಮಾಡಿದ್ರು, ಆದ್ರೆ ಅದು ಪರಿಣಾಮಕಾರಿಯಾಗಿ ಜಾರಿ ಮಾಡಲಿಲ್ಲ. ಹಾಗಾಗಿ ಕರ್ನಾಟಕದಲ್ಲಿ ಹೆಚ್ಚಾಗ್ತಿದೆ. ಎಲ್ಲೆಲ್ಲಿ ಲಾಕ್ಡೌನ್ ಅನ್ನ ಕಟ್ಟುನಿಟ್ಟಾಗಿ ಪಾಲಿಸಲಾಗಿದೆಯೋ ಅಲ್ಲೆಲ್ಲ ಸೋಂಕು ಕಡಿಮೆ ಆಗಿದೆ. ಯಾಕೆಂದ್ರೆ ಆ ಸಂಪರ್ಕ ಕಟ್ಟಾಗ್ತಾ ಇದೆ. ಆದ್ರೆ ಎಲ್ಲಿ ಸರಿ ಲಾಕ್ಡೌನ್ ಮಾಡಿಲ್ಲವೋ ಅಥವಾ ಬಿಗಿ ನಿಯಮಗಳನ್ನು ತಂದಿಲ್ವೋ ಅಲ್ಲಿ ಸೋಂಕು ಪೀಡಿತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಸೊ ಇದೇ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ, ಅಂದ್ರೆ ಡಾಕ್ಟರ್ ಅಂತೋಣಿ ಫೌಸಿ ಅವರಿಂದ ಹಿಡಿದು ಸುಪ್ರೀಂ ಕೋರ್ಟ್ ವರೆಗೆ ಲಾಕ್ಡೌನ್ ಅನ್ನ ಮಾಡಿ ಅಂತ ಹೇಳಿದ್ರು. ಇದೇ ಹಿನ್ನೆಲೆಯಲ್ಲಿ ಏನಂತಂದ್ರೆ ಸಂಪರ್ಕ ಕಡಿತ ಆಗ್ಲಿ, ಆಗ ಒಬ್ಬರಿಂದ ಒಬ್ಬರಿಗೆ ಹರಡೋದು ತಪ್ಪಲಿ, ಅದು ಒಂದು 10-15 ದಿನದಲ್ಲಿ.
Okay
ಈಗ ಆಕ್ಚುಲಿ ಡಾಕ್ಟರ್ ಅಂತೋಣಿ ಫೌಸಿ ಅವರು ಹೇಳಿರೋದು 6ರಿಂದ 8 ವಾರ ಈ ರೀತಿ ಆಗ್ಲಿ ಅಂತ. ಆದ್ರೆ ಪ್ರಧಾನಿ ನರೇಂದ್ರ ಮೋದಿನೇ ಹೇಳಿದ್ರು ಲಾಕ್ಡೌನ್ ಅನ್ನೋದು ಕಡೆಯ ಆಯ್ಕೆ ಅಂತ. ಹಾಗಾಗಿ ಅವ್ರೀಗ ತಮ್ಮ ಮಾತಿಗೆ ಕಟಿಬದ್ಧರಾಗಿ ಸುಮ್ಮನಿದರೋ, ಅಥವಾ ನಿಜಕ್ಕೂ ಕೂಡ ನಾವು ಬೇರೆ ಮಾರ್ಗಗಳನ್ನು ಉಪಯೋಗಿಸಿ ಕಡಿಮೆ ಆಗಿ ಸುಮ್ಮನಿದರೋ, ಅಥವಾ ಕರೋನಾ ಅದಕ್ಕದೇ ಕಡಿಮೆ ಆಗ್ಲಿ ಅನ್ನುವ ಕಾರಣಕ್ಕೋಸ್ಕರ ಸುಮ್ಮನಿದರೋ ಗೊತ್ತಿಲ್ಲ. ಆದ್ರೆ ಈ ರೀತಿಯ ಇವತ್ತು WHO ಹೇಳಿರೋದು ನೋಡ್ತಾ ಇದ್ರೆ ಪರೋಕ್ಷವಾಗಿ ಅವರು ಕೂಡ ಲಾಕ್ಡೌನ್ ಅನ್ನ ಮಾಡಿ ಅಂತ ಹೇಳಿದರೆ, ಜೊತೆಗೆ ಹೆಲ್ತ್ ಇನ್ಫ್ರಾಸ್ಟ್ರಕ್ಚರ್ ನ ನೀವು ಇಂಪ್ರೂವ್ ಮಾಡ್ಕೊಳ್ಳಿ ಅಂದ್ರೆ ಸರಿ ಇಲ್ಲ ಅಂತ ಹೇಳಿದ್ದಾರೆ ಪೃಥ್ವಿರಾಜ್.
okay okay, thank you.